ಶಿಬಿರಕ್ಕೂ ಸಹ ಆಯ್ಕೆ ಮಾಡಿಕೊಂಡಿದ್ದಾರೆ.
ನೆಕ್ಸ್ಟ್ಗೆ ಮಾಲೂರು ಹೆಬ್ಬಗೋಡಿ ಕರೆದಿದ್ಯಾ? ಅದನ್ನೇ ಕರಿ.
ಸೂರಿ ಬಾಯ್ಸ್ ವಿರುದ್ಧ ದೊಡ್ಡನಾಗಮಂಗಲ ಗ್ರೌಂಡ್ ನಂಬರ್ ಟೂಗೆ ಆದಷ್ಟು ಬೇಗ ಆಗಮಿಸಬೇಕು.
ಕೂಡ್ಲಿಕ್ಕೆ ಇವಾಗ ನಾವು ರೆಡಿ ಇದ್ದೀವಿ ಸರ್, ಅದಕ್ಕನ ಕಾಲ್ ಮಾಡಿ. ಮುನೇಶ್ವರ ಬಾಯ್ಸ್ ಬಂದು
ಅಂಕಣ ಎರಡರಲ್ಲಿ ಸೂರಿ ಬಾಯ್ಸ್ ವಿರುದ್ಧ ದೊಡ್ಡ ನಾಗಮಂಗಲ.
ಇದೇ ಗ್ರೌಂಡ್ ಅಲ್ಲ, ಇದಾದ್ಮೇಲೆ ಕಾಲ್ ಮಾಡ್ತೀರಾ ಮತ್ತೆ? ಬಂದಿಲ್ಲ ಅಂದ್ರೆ ವಾಕ್ ಹೊರ್ಕೊಳ್ಳಿ ಸರ್.
ಮುನೇಶ್ವರ ಕಬಡ್ಡಿ ತಂಡ, ನಮ್ಮ ಕಾರ್ತಿಕ್ ಅವರ ಗಮನಕ್ಕೆ ಮುನೇಶ್ವರ ಕಬಡ್ಡಿ ತಂಡ ಯಾರ್ದು ಅಂತೇಳಿ ಒಂದ್ ಸ್ವಲ್ಪ ದೂರವಾಣಿ ಕರೆ ಆದ್ರೂ ಮಾಡಿ ಕೇಳ್ಕೊಳ್ಳಿ. ಎಂಟ್ರೆನ್ಸ್ ಅನ್ನು ನೀಡಿದ್ದಾರೆ, ಇನ್ನು ತಮ್ಮ ಹಾಜರಾತಿಯನ್ನು ನೀಡ್ತಾ ಇಲ್ಲ. ಕಾರ್ತಿಕ್,
ಕಾಲ್ ಕೊಟ್ಟಿದ್ದೀವಲ್ಲ, ಕಾಲ್ ಕೊಟ್ಟಿದ್ದೀವಿ, ಎಲ್ಲ ಕಾಲ್ ಕೊಟ್ಟಿದ್ದೀವಿ, ಕಾಲ್ ಕೊಟ್ಟಿದ್ದೀವಿ.
ನವಚೇತನ ಸ್ಪೋರ್ಟ್ಸ್ ಕ್ಲಬ್ ಕೋಡಿ ಚಿಕ್ಕನಹಳ್ಳಿ ವಿರುದ್ಧ game changers. Navachetana sports club Kodi Chikkanahalli B ವಿರುದ್ಧ ಗೇಮ್ ಚೇಂಜರ್ಸ್. ಎರಡು ತಂಡದ ಆಟಗಾರ ಆದಷ್ಟು ಬೇಗ ಸಿದ್ಧರಾಗಿ. ಸೂರಿ ಬಾಯ್ಸ್ ಹಾಗೂ ದೊಡ್ಡನಾಗಮಂಗಲ ಎರಡು ತಂಡದ ಆಟಗಾರರು ಎಲ್ಲಿದ್ರ? ಈ ಬಾರಿ ಗಿರೀಶ್ ಅವರಿಂದ ಬ್ಲಾಕ್ ಹಾಗೂ ಡ್ಯಾಶ್ ಹೊಡೆಯುವಂತ ಪ್ರಯತ್ನ ಇತ್ತು.
ಯಾವಾಗಣ
ದಾಳಿಗಾರಲ್ಲಿ ಲಾಭಿಯನ್ನು ಬಳಸ್ಕೊಳ್ತಾ ಎಸ್ಕೇಪ್ ಆಗಿದ್ದಾನೆ.
ರೆಡಿಯಾಗೈತೆ ನಮ್ದು. ಅವಾಗ ಅವಾಗಲೇ ನೀವು
ಯಾವ್ದು ಹೆಬ್ಬಗೋಡಿನಾ?
ಎಸ್ ನಿತೀಶ ಒಬ್ಬ ಜೂನಿಯರ್ ರಾಷ್ಟ್ರೀಯ ತಾರೆ, ವೇಗವಾದ ದಾಳಿಯನ್ನು ನಡೆಸ್ಕೊಳ್ತಾ ಒಂದು ಅಂಕವನ್ನು ಪಡೆಯಲು ಯಶಸ್ವಿ ಆದ್ರು.
ಸರ್, ಮಾಲೂರ್ನ ಕನ್ಫರ್ಮ್ ಮಾಡ್ಕೊಳ್ಳಿ ಗುರು, ಮಾಲೂರ್ನ ಕನ್ಫರ್ಮ್ ಮಾಡ್ಕೋ.
ಸೂರಿ ಬಾಯ್ಸ್ ವಿರುದ್ಧ ದೊಡ್ಡ ನಾಗಮಂಗಲ, ಎರಡು ಟೀಮ್ ಇಲ್ವಾ? ಸೂರಿ ಬಾಯ್ಸ್ ವಿರುದ್ಧ ದೊಡ್ಡ ನಾಗಮಂಗಲ. ನೋಡಿ, ಎರಡು ತಂಡ ಇಲ್ಲ ಅಂತ ಕಾಣಿಸುತ್ತೆ. ಹಾಗಾಗಿ ನವಚೇತನ ಸ್ಪೋರ್ಟ್ಸ್ ಕ್ಲಬ್ ಕೋಡಿ ಚಿಕ್ಕನಹಳ್ಳಿ ಬಿ ವಿರುದ್ಧ ಗೇಮ್ ಚೇಂಜರ್ಸ್. ಯಾವುದು? ದೊಡ್ಡ ನಾಗಮಂಗಲ ತಂಡದ ಆಟಗಾರರು ಇದೀಗ ಅಂಕಣವನ್ನು ಪ್ರವೇಶ ಮಾಡಿಕೊಳ್ತಾ ಇದ್ದಾರೆ. ಸೂರಿ ಬಾಯ್ಸ್, ಸೂರಿ ಬಾಯ್ಸ್ನವರು ಆಗಮಿಸ್ತಾ ಇದ್ದಾರೆ. ದೊಡ್ಡ ನಾಗಮಂಗಲ ಈ ಒಂದು ಕಬಡ್ಡಿ ಪಂದ್ಯಾವಳಿಯನ್ನ bengaluruadda ಯೂಟ್ಯೂಬ್ ಚಾನೆಲ್ ನಲ್ಲಿ ನೇರ ಪ್ರಸಾರವನ್ನು ಸಹ ಮಾಡಲಾಗ್ತಾ ಇದೆ. ಕರ್ನಾಟಕ ರಾಜ್ಯಾದ್ಯಂತ ಹಾಗೆ ಹೊರ ರಾಜ್ಯಗಳಿಗೂ ಸಹ ನೇರ ಪ್ರಸಾರದ ಒಂದು ಜವಾಬ್ದಾರಿಯನ್ನು ನಮ್ಮ ಬೆಂಗಳೂರು ಅಡ್ಡದ Shiva ಅವರು ಬಹಳ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಂಕಣ ಎರಡರಲ್ಲಿ ದೊಡ್ಡ ನಾಗಮಂಗಲ ವಿರುದ್ಧ ಸೂರಿ ಬಾಯ್ಸ್. ಅಂಕಣ ಒಂದರಲ್ಲಿ ಮುಂದಿನ ಪಂದ್ಯ Navachetana sports club Kodichikkanahalli B ವಿರುದ್ಧ game changers.
ಇದು ಕೂಡ್ಲು ಬಿ ರೆಡಿ ಇದೆಯಾ ಅಂತ ನೋಡಿ. ಬೈ ಇದೆಯಾ ಕೂಡ್ಲು B? Karthi.
Ravi B T M sports club ತಂಡದ ಒಬ್ಬ ಯುವ ದಾಳಿಗಾರ ಯುವ ದಾಳಿಗಾರ ಮನು, ಲೆಫ್ಟ್ ರೈಡರ್, ಚುರುಕಿನ ಪಾದಗಳ ಚಲನೆಯೊಂದಿಗೆ.
ಯಾವ್ದು ಹೇಳಿ? ಏ, ಒಂದ್ ಮ್ಯಾಚ್ ವಿನ್ ಆಗಿದ್ರಲ್ವೇನೋ? ಇನ್ನು ಫಸ್ಟ್ ರೌಂಡ್ ಮ್ಯಾಚ್ ಮುಗ್ದಿಲ್ಲ, ಆಡಿಸ್ತೀವಿ. ಎನ್ ಆರ್ ಬಾಯ್ಸ್ ಅವಾಗ ಕರೆದ್ರಲ್ವ ಅಲ್ಲಿ? ಎನ್ ಆರ್ ಬಾಯ್ಸ್ ಮೇಲೆ ಆಡ್ಬೇಕು ನೀವು. ಕರಿತೀವಿ.
ದಯವಿಟ್ಟು ಅಲ್ಲಿ ಆಟಗಾರರ ತೀರ್ಮಾನಕ್ಕೆ, ಆಟಗಾರರು ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿರ್ಬೇಕು. ಯಾವುದೇ ರೀತಿಯಾದಂತಹ ಗೊಂದಲಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಡಿ. ದಾಳಿಯಲ್ಲಿ ಬಿ ಟಿ ಎಂ ತಂಡದ ಮೋಹನ್. ಏಳು ಆಟಗಾರ ನಡುವೆ ಬೋನಸ್ ಆನ್ ಆಗಿದೆ. ರೈಟ್ ರೈಡರ್ ಕವರ್ ಮೇಲೆ ಅಟ್ಯಾಕ್ ಮಾಡುವಂತ ಪ್ರಯತ್ನ, ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡ್ತಾ ಇದ್ದಾನೆ. ರೈಟ್ ಕವರ್ ಭಾಗದಿಂದ ಬ್ಲಾಕ್ ಮಾಡುವಂತ ಯತ್ನ ಇತ್ತು. ಸುಲಭವಾದಂತಹ ಒಂದು ರೀಚ್ ಇಲ್ಲಿ ಬಿ ಟಿ ಎಂ ತಂಡಕ್ಕೆ ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಮುಂದಿನ ಪಂದ್ಯ ನವಚೇತನ ಕೋಡಿಚಿಕ್ಕನಹಳ್ಳಿ ಬಿ ವಿರುದ್ಧ game changers. Super tackle two point B T M sports club. ದಾಳಿಯಲ್ಲಿ ಗಿರೀಶ್.
ಐದು ಆಟಕ ನಡುವೆ ಬೀಚ್ ಕಬಡ್ಡಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿ ಆಂಧ್ರ ಪ್ರದೇಶದಲ್ಲಿ ನಡೆದಂತಹ ಕಬಡ್ಡಿ ಪಂದ್ಯಾವಳಿಯಲ್ಲಿ ಉತ್ತಮ ಸಾಧನೆಯನ್ನು ತೋರಿ ಇಂಡಿಯನ್ ಕ್ಯಾಂಪ್ಗೆ ಏನು ಬೀಚ್ ಕಬಡ್ಡಿ ಭಾರತೀಯ ಒಂದು ತರಬೇತಿ ಶಿಬಿರಕ್ಕೂ ಸಹ ಆಯ್ಕೆಯಾಗಿರುತ್ತಾನೆ.
ಅಲ್ಲ, ಆ ಕಡೆ ಯಾರು?
ಡ್ಯಾಶ್ ಹೊಡೆಯುವಂತ ಪ್ರಯತ್ನ ಇತ್ತು, ಕಾದ್ ನೋಡ್ಬೇಕಾಗಿದೆ. Super tackle two point B T M sports club.
Score ಕೇಳಿ.
ಉತ್ತಮವಾದಂತಹ tackle, what a beautiful tackle. ಒಂದು ಅದ್ಭುತವಾದಂತಹ ಹಿಡಿತವನ್ನ ಸಾಧಿಸಿಕೊಂಡಿದ್ದಾರೆ. ಇದರೊಂದಿಗೆ ಹನ್ನೊಂದು ಎಂಟು ಬಿ ಟಿ ಎಂ ತಂಡದ ಪರವಾಗಿ. ಅಂಕಣ ಒಂದರಲ್ಲಿ ಬಿ ಟಿ ಎಂ ಹನ್ನೊಂದು, S B K C B ಎಂಟು ಅಂಕದೊಂದಿಗೆ ಅತ್ಯಂತ ಪಂದ್ಯ ರೋಚಕವಾಗಿ ಸಾಗ್ತಾ ಇದೆ. ಎಸ್ ದಾಳಿಯಲ್ಲಿ ಸೂರಿ ಬುಡ್ಡ, ಬೆಟ್ಟಹಳ್ಳಿಯ ಬುಡ್ಡ, ಗಟ್ಟಹಳ್ಳಿಯ ಬುಡ್ಡ ಒಬ್ಬ ಬಲಿಷ್ಠ ದಾಳಿಗಾರನನ್ನ ಬಂಧಿಸಿಕೊಳ್ತಾ ಇದ್ದಾರೆ. ಓ ಅಣ್ಣ, ಬಿಡು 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 ಬಿಡು. ಗಟ್ಟಹಳ್ಳಿ ಬುಡ್ಡ ಇಲ್ಲಿ ಟ್ಯಾಕಲ್ಗೆ ಒಳಗಾಗಿದ್ದಾನೆ. ಅವರ ಅಭಿಮಾನಿಗಳು ಎಲ್ಲರೂ ಪ್ರೀತಿಯಿಂದ ಅವರನ್ನು ಹಾಗೆ ಕರೆಯೋದು. ಏನೇ ಮನಸ್ಸಿನಲ್ಲಿ ಬೇಜಾರಿದ್ರು ನಿಮ್ಮ ಸ್ನೇಹಿತರನ್ನ ಆ ನಂತರ ನೀವು ವಿಚಾರಿಸ್ಕೊಳ್ಬೋದು. ಎಸ್, ಮತ್ತೆ ಗಟ್ಟಹಳ್ಳಿ ಬುಡ್ಡ ತಂಡವನ್ನ ಸೇರ್ಕೊಂಡಿದ್ದಾನೆ. ಇದೀಗ ದಾಳಿಯಲ್ಲಿ ರಮೇಶ. ಈ ಕಾರ್ಯಕ್ರಮಕ್ಕೆ ಬಂದು ಇದುವರೆಗೆ ಪಂದ್ಯವನ್ನು ವೀಕ್ಷಿಸಿದಂತ ಬೇಗೂರು ಶ್ರೀಯುತ ಬಾಲಣ್ಣರವರಿಗೆ, ಹಾಗೆ ಶ್ರೀಯುತ ದಿನಕರ್ ಅವರಿಗೆ, ಹಾಗೆ ಶ್ರೀಯುತ ಬಾಬಣ್ಣರವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಫ್ ಟೈಮ್ ಸ್ಕೋರ್ ಹನ್ನೊಂದು ಎಂಟು ಬಿ ಟಿ ಎಂ ತಂಡದ ಪರವಾಗಿ. ದ್ವಿತೀಯಾರ್ಧದ ಪಂದ್ಯ ಇದೀಗ ಆರಂಭವಾಗ್ತಾ ಇದೆ. S B K C B ದ್ವಿತೀಯಾರ್ಧದ ಪ್ರಥಮ ದಾಳಿಯನ್ನು ಆರಂಭಿಸಿಕೊಳ್ತಾ ಇದ್ದಾನೆ. ಸೂಪರ್ ಟ್ಯಾಕಲ್ ಆನ್ ಆಗಿರುವ ಸಂದರ್ಭ, ಮೂರು ಆಟಗಾರರ ನಡುವೆ ದಾಳಿಯಲ್ಲಿ S B K C B ತಂಡದ ಜೆರ್ಸಿ ನಂಬರ್ ಒನ್.
ನೆಕ್ಸ್ಟ್ ಮುನೇಶ್ವರ ಕೊಡ್ಲಿಕ್ಕೆ ಅನೌನ್ಸ್ ಮಾಡಿ ವಾಕ್ ಈಗ ಬಂದಿಲ್ಲ ವಾಕ್ ಓವರ್.
ಮುನೇಶ್ವರ್ ರೆಡಿನಾ?
ಇರೋ ಕೇಳಿದ್ರೆ ಅವ್ರು ಫೋನ್ ಪಿಕ್ ಮಾಡ್ತಾರೆ. ಇರು ಇರೋ ಅಂದ್ರೆ ಎಷ್ಟೊತ್ತು ಹಂಗೆ ಇರುತ್ತೆ. ಫಸ್ಟ್ ರೌಂಡ್ ಆಡಿಸ್ತೀರಾ?
ಸರಿ, ಅನೌನ್ಸ್ ಮಾಡಿ ನಿಮ್ಮ ಪಾಡ್ ನೀವು. ಶಂಕರ್ ಸರ್ ಕರಿ ಕಾರ್ತಿ ಅಜಯ. ಅನೌನ್ಸ್ ಮಾಡಿ ಅದು ವಾಕ್ ಓವರ್ ಕೊಟ್ಬಿಡೋಣ.
ಅನೌನ್ಸ್ ಮಾಡಿ ಟೀಮ್ ಬರಲಿ.
Super tackle.
ನಾವು ವಿಜಯಣ್ಣ ಬಂದಿರೋ ಟೀಮ್ ವಾಕರ್ ಕೊಡೋದಾ? ಅಣ್ಣ ಕೊಡೋಣ ಬಂದಿರೋದು.
ಸರಿ, ರೆಡಿ ಆಗು, ರೆಡಿ ಆಗು,
ಆಗ್ಲೇ ಹೇಳೋರು ಮಾಡೋಣ.
ರೆಡಿ ಆಗು.
ದಾಳಿಯಲ್ಲಿ ಗಿರೀಶ, ರಾಷ್ಟ್ರೀಯ ಕಬಡ್ಡಿ ಆಟಗಾರ,
ಅದಪ್ಪ ಅಲ್ಲೇ
ಒಂದು ಅಂಕವನ್ನು ಪಡೆಯಲು ಯಶಸ್ವಿ ಆದರು.
ತಿರ್ಗಾ ಇಲ್ಲ.
ತಿರ್ಗಾ ಹೇಳ್ದವನೇ.
ಲೋಕಲ್ ಪ್ರಾಕ್ಟೀಸ್ ಮ್ಯಾಚ್ ಅನ್ಕೊಬಿಟ್ಟಂಗವನೇ.
ಎಂ ಸಿ ಡಿ ವಾರಿಯರ್ಸ್ ತಂಡದ ನಾಯಕ ಎಲ್ಲಿದ್ರು ಒಮ್ಮೆ ಪ್ರಚಾರಕರ ಬಳಿ ಬನ್ನಿ. Yes captain, last five minutes to go in court number one. Score
ಹೇಳೋಣ ಅಲ್ಲೇ
ಹದಿಮೂರು ಎಂಟು ಬಿ ಟಿ ಎಂ ತಂಡದ ಪರವಾಗಿ.
ಅಣ್ಣ ಮ್ಯಾಚ್ ಎಲ್ಲ ಆಡೋರು ಇನ್ನೊಂದ್ಸಲ ಆಡಂಗಿಲ್ಲ ಅಂತ ಹೇಳ್ಬಿಡೋಣ.
ಹೇಳ್ಬಿಡಿ. ಮುರಳೀರವರು ಗಟ್ಟಳ್ಳಿ ಅವರು
ಆಗ್ಲೇ
ಅಲ್ಲ, ಅವರು ಇನಾಗ್ರೇಷನ್ ಮ್ಯಾಚ್ ಆಡಿರೋದಂತ.
ಹುಸ್ಕೂರು ಮಧುರಮ್ಮ ಟೀಮ್ಗೆ ಆಡಿದ್ರಿ, ಮತ್ತೆ ಆಡಂಗಿಲ್ಲ.
ಇಲ್ಲ ಅಣ್ಣ, ಆಗ್ಲೇ.
ಹದಿನಾಲ್ಕು ಎಂಟು ಬಿ ಟಿ ಎಂ ತಂಡದ ಪರವಾಗಿ.
ಮಧುರಮ್ಮ ಟೀಮ್ಗೂ ಆಡ್ದ.
ವಾ, ಅದಕ್ಕೆ ಅವ್ರು ವಾದ ಏನೋ ಮಾಡ್ತಾರ ನಾನು.
ಸಮಯದ ಅಭಾವ ಇದೆ, ಆದಷ್ಟು ಬೇಗ ಅಲ್ಲಿ ನಮ್ಮ ತೀರ್ಪುಗಾರರು ತೀರ್ಮಾನ ತೆಗೆದುಕೊಳ್ಬೇಕು. ತಾಲೂಕಾ ವಾಲ್ಮೀಕಿ ಸಮುದಾಯದ ತಾಲೂಕಾ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಮುನ್ರಾಜ್ರವರು ಆಗಮಿಸಿದರು. ಅವರಿಗೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಎಸ್, ರೊಟೇಟಿಂಗ್ ಸ್ಕಿಲ್ ಅನ್ನು ಬಳಸ್ಕೊಳ್ತಾ ಇಲ್ಲಿ ರೋಲ್ ಆಗ್ತಾ
ಚಂದು ಕಡೆ ಚಂದು ಗಟ್ಟಳ್ಳಿ.
ಚಂದು ಗಟ್ಟಳ್ಳಿ. ಎಸ್, ಅಂಕಣ ಒಂದರಲ್ಲಿ ಕೊನೆಯ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ ಇದೆ.
Bro bro brothers Mangaluru, H M T colony, M C D, Trichy ಯಾವ್ದು ಇಲ್ವಾ?
ಇದನ್ನ ಹಾಕಿ ಇವಾಗ ಕೂಡ್ಲು ಬಿ ವರ್ಸಸ್ಸು
ತ್ರೀಚಿನೂ ಇಲ್ಲ.
ಇದು ಕೂಡ್ಲು ಬಿ ಮತ್ತೆ ಮುನೇಶ್ವರಗೆ ಕಾಲ್ ಮಾಡಿ. ಕೂಡ್ಲು ಬಿ ರೆಡಿ ಇದೆ, ಅದನ್ನು ವಾಕ್ ಓವರ್ ಕೊಟ್ಬಿಡೋದು Muneshwara B. Kudlu B versus
second round ಆಡಿಸ್ಕೊಳ್ಳೋಣ.
ಹಾಂ.
ಕೂಡ್ಲು ಬಿನಾ?
ಹಾಂ, Kudlu B versus Maddur.
Muneshwara kabaddi ಏನಂತೆ?
Bro, first round ಇನ್ನೂ ಎಷ್ಟಿದೆ?
ಬ್ರೋ, ಅನೌನ್ಸ್ ಮಾಡಿ ಅದು. ಸುಮ್ಮನೆ ವೇಟ್ ಮಾಡೋದು ಬೇಡ, ಕಾಲ್ ಮಾಡಿ. ಆ ಕಾಲ್ ಮಾಡ್ತಾವ್ರೆ, ಪಿಕ್ ಮಾಡ್ತಾ ಇಲ್ಲ, ಏನು ಮಾಡೋಕ್ಕಾಗುತ್ತೆ?
ಎಸ್, ಉತ್ತಮವಾದಂತಹ ಒಂದು ಬ್ಯಾಕ್ ಹೋಲ್ಡ್ ಅಂಕಣ ಎರಡರಲ್ಲಿ
ಮಾಡೋಣ ನೀನು ವಾಕವ್ರು.
ಚಂದು.
ಏಯ್, ಅವನೇನೋ ಅವ್ನು ಇನ್ನ ಫೋನ್
ಅಂಕಣ ಒಂದರಲ್ಲಿ ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ಬೇಡ, ವಾಕವ್ರು ಕೊಟ್ಟಿಲ್ಲ.
ಮಾಡಿ ಬ್ರೋ ನೀವು. ಕೂಡ್ಲು ಬಿ ವರ್ಸಸ್ ಮುನೇಶ್ವರ. ಸುಮ್ಮನೆ ಕಾಯ್ಕೊಂಡಿರೋದಕ್ಕಾಗಲ್ಲ.
ಏನು ಬೆಳಗಿಂದ.
Yes captain, last two minutes to go. ಮುಂದಿನ ಪಂದ್ಯ ನವಚೇತನ ಕೋಡಿ ಚಿಕ್ಕನಹಳ್ಳಿ ಬಿ ವಿರುದ್ಧ game changers.
Kudlu boys B versus Muneshwara.
First match ಆಡಿದ್ರಲ್ವಾ? Win
Kudlu A ಮೇಲೆ.
ಕೂಡ್ಲು ಎ ಅಂದ್ರೆ ನಿಮ್ದು.
ಮಾಲೂರು ಹೆಬ್ಬಗೋಡಿ,
ಹಾಂ, ಅಲ್ಲಿ.
ಕೂಡ್ಲು ಅದನ್ನು ವಾಕ್ ಓವರ್ ತಗೊಬಿಡೋಣ.
ಮುನೇಶ್ವರ ಕೂಡ್ಲು. ಯಾವುದು?
ಇದು ಇದು Kudlu B versus Muneshwara walk over ತಗೊಬಿಡಿ.
ಸೂರಿ Doddanagamangal ನಡೀತಾ ಇದೆ.
ಮುನೆ ಮುನೇಶ್ವರ ಇಲ್ವ?
ಕೂಡ್ಲು ಬಿ ಇದೆ.
ಹಲೋ
ಇದೊಂದನ್ನು ಕ್ಲಿಯರ್ ಮಾಡ್ಕೊಬಿಡಿ. ಕೂಡ್ಲು ಬಿ ವರ್ಸಸ್ ಮುನೇಶ್ವರ ಅನೌನ್ಸ್ ಮಾಡಿಬಿಡಿ ನನ್ನ ಮ್ಯಾಚ್.
ಎಸ್, ಅಂಕಣ ಎರಡರಲ್ಲಿ ಅತ್ಯಂತ ರೋಮಾಂಚನಕಾರಿಯಾದಂಥ ಪಂದ್ಯ. ಸ್ಥಳೀಯ ಎರಡು ತಂಡಗಳು.
ಮ್ಯಾಚ್
ಅಂಕಣ ಒಂದರಲ್ಲಿ ಬಿ ಟಿ ಎಂ ವಿರುದ್ಧ S B K C B. ಈಗಾಗಲೇ B T M sports club ತಂಡ ವಿಜಯಶಾಲಿಯಾಗಿದೆ.
ನೆಕ್ಸ್ಟು ಕೂಡ್ಲು ಬಿ.
ಬನ್ನಿ, ನಮ್ಮ ಚೇತನ ಕೋಡಿ ಚಿಕ್ಕನಹಳ್ಳಿ ವಿರುದ್ಧ ಗೇಮ್ ಚೇಂಜರ್ಸ್.
ಇದನ್ನ ವಾಕ್ ಓವರ್ ಕೊಟ್ಬಿಟ್ಟಿದ್ರೆ ನೆಕ್ಸ್ಟ್ ಇದನ್ನ ಆಡಿಸ್ಕೋಬೋದಾಗಿತ್ತು.
ನವಚೇತನ ವಿರುದ್ಧ.